ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷನೂ, ಇನ್ಫ್ಯಾಕ್ಟ್ ಈ ವರ್ಷ ಭಾಳ ಮುಖ್ಯವಾಗಿ ಅಂದರೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನಾವು ಈ ವರ್ಷ ಆಯೋಜನೆ ಮಾಡಿಕೊಂಡಿದ್ದೇವೆ. ಇದು ಜೂನ್ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮ ನಾವು ಈ ಥರ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಾವು ನಮ್ಮ ನೆಚ್ಚಿನ ಮಂತ್ರಿಗಳ ಹತ್ರ ತೊಗೊಂಡೋದಾಗ ಅವರು ಒಂದೇ ದಿನ ಯೋಗ ಮಾಡಿದ್ರೆ ಎಲ್ರಿ ಆಗುತ್ತೆ, ಏನೋ it should be done very planned way ಅಂತ ಹೇಳಿದ ಮೇಲೆ ರಾಜ್ಯ ಸರ್ಕಾರದಲ್ಲಿ ಈ ವರ್ಷ ನಾವು ಹತ್ತು ದಿನದ ಯೋಗೋತ್ಸವ ಅನ್ನೋ ಕ್ಯಾಪ್ಷನೊಂದಿಗೆ ಇದನ್ನು ಸಾರ್ವಜನಿಕರ ಸಹಭಾಗಿತ್ವದೊಂದಿಗೆ ದೊಡ್ಡದಾಗಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇದು ನೂರು ಇನ್ನೂರು ಸಾವಿರ ಜನ ಅಲ್ಲ, ಸುಮಾರು ಲಕ್ಷಾಂತರ ಜನರಿಗೆ ಯೋಗದ ಬಗ್ಗೆ, ಆಯುಷ್ ವೈದ್ಯ ಪದ್ಧತಿಯ ಬಗ್ಗೆ ಕಿರು ಪರಿಚಯ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾನ್ಯ ಸಚಿವರ ನಿರ್ದೇಶನದ ಮೇರೆಗೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೇವೆ. ಇಂಥ ಒಂದು ಕಾರ್ಯಕ್ರಮವನ್ನು ಸೊಸೈಟಿಗೆ ತಿಳಿಬಯಸಲಿಕ್ಕೆ ಸಾಹೇಬರು ಒಂದು ಕರ್ಟನ್ ರೈಸರ್ ಮುಖಾಂತರ ಇದನ್ನು ನಾವು ಚಾಲನೆ ಕೊಡೋಣ ಅಂತ ಹೇಳಿ ನಾವೇನು ಇತ್ತು ಅದಕ್ಕೆ ನಮ್ಮ ಶಕ್ತಿಯನ್ನು ಮತ್ತು ಇಂಟ್ರೆಸ್ಟನ್ನು ಇಮ್ಮಡಿಗೊಳಿಸಿದ್ದಾರೆ. ನಮ್ಮ ನೆಚ್ಚಿನ ಮಾನ್ಯ ಮಂತ್ರಿಗಳು ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಇವತ್ತು ತಮ್ಮೆಲ್ಲರ ಪರವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಕೀಮ್ ಅವರು ಹಾಗೇನೆ ಇವತ್ತಿನ ಕಾರ್ಯಕ್ರಮಕ್ಕೆ ಕುಲಪತಿಗಳು ಟ್ರಾನ್ಸ್ ಡಿಸಿಪ್ಲಿನರಿ ಯೂನಿವರ್ಸಿಟಿ ಅವರು ಸಹ ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಶ್ರೀಧರ್ ಜಾಯಿಂಟ್ ಡೈರೆಕ್ಟರ್ ಅವರು ಹೂಗುಚ್ಛ ನೀಡುವುದರ ಮುಖಾಂತರ ಸ್ವಾಗತಿಸಬೇಕಾಗಿ ನಾನು ಕೇಳ್ಕೊಳ್ತೇನೆ. ಹಾಗೇನೆ ಇವತ್ತು ಹಲವಾರು ಸಂಘ ಸಂಸ್ಥೆಗಳು, ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಕ್ರೈಸ್ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇರ್ಬೋದು, ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಇರ್ಬೋದು, ಬೆಂಗಳೂರು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ಇರ್ಬೋದು, ಏನೋ malls, Lulu mall, Asia mall ಈ ಥರ ಇರ್ಬೋದು, then Akashvani, Ayush T V, Vanaloka, ಸಾಕಷ್ಟು ಸಹಯೋಗಿ ಸಂಸ್ಥೆಗಳು, ಯೋಗ ಗಂಗೋತ್ರಿ, ಪತಂಜಲಿ ಯೋಗಾಶ್ರಮ, ಸಂಯಮ ಟ್ರಸ್ಟ್, ಹೀಗೆ ಹತ್ತು ಹಲವಾರು ಸಂಘ ಸಂಸ್ಥೆಗಳು ನಮ್ಮ ಜೊತೆ ಇದ್ದಾವೆ. ಅವರು ಹಾಗೂ ಬ್ರಹ್ಮಕುಮಾರಿ ಹಾಗೂ ಮತ್ತು ಪತ್ರಕರ್ತರ ಮಿತ್ರರನ್ನ ನಾನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಸರ್, ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಒಂದೆರಡು ಪ್ರಾಸ್ತಾವಿಕ ನುಡಿಗಳನ್ನು ತಮ್ಮ ಮುಂದೆ ಇಡಬೇಕಂತ ಹೇಳಿದ್ರೆ, ತಾವು ಹೇಳಿದಂತೆ ಹತ್ತು ದಿನದ ಕಾರ್ಯಕ್ರಮವನ್ನು ನಾವು ಬರೀ ಹೆಡ್ ಹೆಡ್ ಏನೋ ಬೆಂಗಳೂರು ಅಷ್ಟೇ ಅಲ್ಲ, ರಾಜ್ಯದಾದ್ಯಂತ ಪ್ಲಾನ್ ಮಾಡಬೇಕು ಅಂತ ನಾವು ಇದು ಮಾಡಿದ್ವಿ ಸರ್. ಈಗ ಇದಕ್ಕೆ ಸಮಾಜ ಕಲ್ಯಾಣ ಇಲಾಖೆ ಸುಮಾರು ಆರುನೂರ ಅರವತ್ನಾಲ್ಕು ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಸ್ ಇದೆ ಸರ್. ಅಲ್ಲಿ ಲಕ್ಷಾಂತರ ಮಕ್ಕಳು ಆ, ಏನೋ ಟೆಂತು ಮತ್ತು ಪಿ ಯು ಸಿ ಮಕ್ಕಳೆಲ್ಲ ಇದ್ದಾರೆ. ಅವರಿಗೆ ಇಲಾಖೆ ಅದನ್ನೊಂದು ನಾವು ವರ್ಟಿಕಲ್ ಅಂತ ತಗೊಂಡ್ಬಿಟ್ಟು ಇಲಾಖೆಯಿಂದ ಒಬ್ಬ ಅಧಿಕಾರಿನ ಅದಕ್ಕೆ ನೇಮಿಸಿ ಅವರ ಸಹಭಾಗಿತ್ವದಲ್ಲಿ ಆಯುಷ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಸಹಭಾಗಿತ್ವ ಮತ್ತು ಸಹಯೋಗಿ ಯೋಗ ಸಂಸ್ಥೆಯ ಈ ಟ್ರೈಪಾರ್ಟೇಟ್ ಅಗ್ರಿಮೆಂಟ್ ಮುಖಾಂತರ ನಾವು ಅಲ್ಲಿ ಆ ಮಕ್ಕಳಿಗೆ ಯೋಗ ಹೇಳ್ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮತ್ತು ಆಯುಷ್ ವೈದ್ಯ ಪದ್ಧತಿಯ ಕುರಿತಂತೆ ಮಾಹಿತಿ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್. ಹಾಗೇನೆ ಸರ್, ತಮ್ಮ ನಿರ್ದೇಶನ ಪ್ರಕಾರ ಇನ್ಫ್ಯಾಕ್ಟ್ ಕ್ರೈಸ್ ಅಂತ ತಮಗೆ ಗೊತ್ತಿದೆ ಸರ್, ಎಂಟುನೂರ ಮೂವತ್ತೊಂದು ಇನ್ಸ್ಟಿಟ್ಯೂಷನ್ಗಳಲ್ಲಿ ಲಕ್ಷಾಂತರ ಮಕ್ಕಳು ಅಲ್ಲಿ ಆ, ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಸರ್. ಅವರಿಗೆ ನಾವು ಕ್ಯಾಚ್ ದೆಮ್ ಯಂಗ್ ಅಂತ ನಾವೇನು ಹೇಳ್ತೀವಿ, ಅವ್ರಿಗೂ ಸಹನು ಆಯುಷ್ ಇಲಾಖೆ, ಕ್ರೈಸ್ ಮತ್ತು ಸಹಯೋಗಿ ಯೋಗ ಸಂಸ್ಥೆಯ ಮುಖಾಂತರ ರಾಜ್ಯದಾದ್ಯಂತ ಅಲ್ಲಿರ್ತಕ್ಕಂಥ ಮಕ್ಕಳಿಗೆ ನಾವು ಯೋಗ ಮತ್ತು ಅದೇ ಟೈಮಲ್ಲಿ ಏನೋ ಆಯುಷ್ ವೈದ್ಯ ಪದ್ಧತಿಯ ಕುರಿತಂತೆ ಮಾಹಿತಿ ಮತ್ತು ಹೆಲ್ತ್ ಚೆಕಪ್ ಮಾಡಲಿಕ್ಕೆ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್. ಸರ್, ಈ ವರ್ಷ ಇನ್ಫ್ಯಾಕ್ಟ್ ಥೀಮ್ ಮಹಿಳಾ ಸಬಲೀಕರಣ ಅಂತ ಇತ್ತು ಸರ್. ಹಾಗಾಗಿ ನಾನು Women and Child Welfare Department approach ಮಾಡಿದಾಗ ತಕ್ಷಣ ಸೆಕ್ರೆಟರಿ ಸಾಹೇಬರು ಅವರೆಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಮೆಸೇಜ್ ಕೊಟ್ಟಿದ್ದಾರೆ ಸರ್. ಅಲ್ಲೂ ಸಹ Women and Child Welfare Department, AYUSH ಇಲಾಖೆ ಮತ್ತು ಸಹಯೋಗಿ ಸಂಸ್ಥೆಗಳ ಮುಖಾಂತರ ರಾಜ್ಯದಾದ್ಯಂತ ಇರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತರಿಗೆ ಅಲ್ಲಲ್ಲಿ ಜಿಲ್ಲೆಯಲ್ಲಿ ನಾವು ಈ ಥರದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಸರ್. ಇನ್ಫ್ಯಾಕ್ಟ್ ಸರ್, ಬೆಂಗಳೂರಲ್ಲಿ ತಮ್ಗೆ ಗೊತ್ತೇ ಇದೆ, ಆ, ಬೆಂಗಳೂರು ಅಪಾರ್ಟ್ಮೆಂಟ್ ಅಸೋಸಿಯೇಷನ್ ನಾವು ಅಪ್ರೋಚ್ ಮಾಡಿದ್ದೀವಿ ಸರ್. ಅವರ ಮುಖಾಂತರ ಅಪಾರ್ಟ್ಮೆಂಟ್ ಅಸೋಸಿಯೇಷನ್ಸು, ಅಪಾರ್ಟ್ಮೆಂಟ್ಸು ಮತ್ತು ಏನೋ ಆಯುಷ್ ಇಲಾಖೆ ಸಹಯೋಗದೊಂದಿಗೆ ಅಪಾರ್ಟ್ಮೆಂಟಲ್ಲಿ ಇರ್ತಕ್ಕಂಥ ಆ, ಹಿರಿಯರಿಗೆ ಮತ್ತು ಇಂಟ್ರೆಸ್ಟ್ ಅವರಿಗೆ ಯೋಗ ಮಾಡಿಸೋದಾಗಿರಬಹುದು ಮತ್ತು ಅದೇ ಅದೇ ಟೈಮಲ್ಲಿ ಏನೋ ಆ- ayurveda ದ ಬಗ್ಗೆ, ಹೋಮಿಯೋ ಹೋಮಿಯೋಪತಿ ಬಗ್ಗೆ, ಸಿದ್ಧ ಈ ಥರ ಏನೋ ವೈದ್ಯ ಪದ್ಧತಿಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದು. ಹಾಗೇನೆ ಹೆಚ್ಚಾಗಿ ಅಲ್ಲಿ ನಾವು ಒಂದು ಮೆಡಿಕಲ್ ಏನೋ ಹೆಲ್ತ್ ಚೆಕಪ್ ಮಾಡ್ತಕ್ಕಂಥ ಈ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ ಸರ್. ಅದು ಸಹ ಶುರುವಾಗಿದೆ ಸರ್. ಇನ್ಫ್ಯಾಕ್ಟ್ ಬೆಂಗಳೂರಲ್ಲಿ ಮಾಲ್ ಕಲ್ಚರ್ ತಮಗೆ ಗೊತ್ತೇ ಇದೆ ಸರ್. ಲುಲು ಮಾಲ್ ಆಗಿರ್ಬೋದು ಹಾಗೂ ಏನೋ ದೊಡ್ಡದಾಗಿರ್ತಕ್ಕಂಥ ಗೆ- ಏನೋ ಮಾಲ್ ಆಫ್ ಏಷ್ಯಾ, ಈ ಎರಡು ಮಾಲ್ಸ್ ಏನೋ ಎಫ್ ಎಂ ರೇಡಿಯೋ ಮುಖಾಂತರ, ರೇಡಿಯೋ ಜಾಕಿಗಳ ಮುಖಾಂತರ ಆ, ಒಂದು ದಿನ ಏನೋ ಲಾರ್ಜ್ ಸ್ಕೇಲ್ ಕ್ಯಾಂಪೇನ್ ನಾವು ಮಾಡ್ತಾ ಇದ್ದೇವೆ ಸರ್. ಹಾಗೇನೆ ಆಲ್ ಇಂಡಿಯಾ ರೇಡಿಯೋ ಮುಖಾಂತರ ಈ ಈ ಟೆನ್ ಡೇಸಲ್ಲಿ ನಾವು we have bought air time sir. ಒಂದು ಏನೋ ಎಲ್ಲ ಸ್ಪೀಕರ್ಸ್, ಸೆಲೆಕ್ಟೆಡ್ ಸ್ಪೀಕರ್ಸು ಯೋಗದ ಬಗ್ಗೆ, ಆಯುಷ್ ವೈದ್ಯ ಪದ್ಧತಿ ಬಗ್ಗೆ, ಇದ್ರ ಬೆನಿಫಿಟ್ಸ್ ಬಗ್ಗೆ ಹತ್ತು ಹದಿನೈದು ನಿಮಿಷದ ಒಂದು ರೇಡಿಯೋ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಆ, ಏನು ಬಿತ್ತರ ಆಗ್ತಾ ಇದೆ ಸರ್. ಹಾಗೇನೆ Ayush TV ಏನು ಡೆಡಿಕೇಟೆಡ್ ಟಿ ವಿ, ಅದ್ರ ಮುಖಾಂತರ ಸಹ ನಾವು ಸುಮಾರು ಸ್ಪೀಕರ್ಸ್ ಮುಖಾಂತರ ಈ ಒಂದು ಆ, ಯೋಗ ದಿನದ ಅಂಗವಾಗಿ ಯೋಗೋತ್ಸವದ ಮುಖಾಂತರ ಆಯುಷ್ ಇಲಾಖೆಯ ಕಿರು ಪರಿಚಯವನ್ನು ಮತ್ತು ಆಯುಷ್ ಇಲಾಖೆಯ ಬೆನಿಫಿಟ್ಸನ್ನು ಸಾರ್ವಜನಿಕರ ಮುಂದೆ ತಗೊಂಡು ಹೋಗ್ಲಿಕ್ಕೆ ನಾವು ಕಾರ್ಯಕ್ರಮ ಹಾಕೊಂಡಿದ್ದೀವಿ ಸರ್. ಹೀಗೆ it's of doing it one day ಕಾರ್ಯಕ್ರಮ ನಾವು ಆ, ತಮ್ಮ ನಿರ್ದೇಶನದಂತೆ ಹತ್ತು ದಿನದ ಯೋಗ ಉತ್ಸವದ ಮುಖಾಂತರ ಲಕ್ಷಾಂತರ ಜನರಿಗೆ ಈ ವರ್ಷ ಯೋಗ ಮತ್ತು ಆಯುಷ್ ಇಲಾಖೆಯ ವೈದ್ಯ ಪದ್ಧತಿಗಳ ಕುರಿತಂತೆ ಮಾಹಿತಿ ನೀಡ್ತಾ ಇದ್ದೇವೆ ಸರ್. ಈ ಒಂದು ಏನೋ ಈ ಒಂದು ಪ್ರೋಗ್ರಾಮ್ ಕರ್ಟನ್ ರೈಸರ್ ತಾವು ಬಂದ್ಬಿಟ್ಟು ನಮ್ಮ ಉತ್ಸಾಹ ಇಮ್ಮಡಿಗೊಳಿಸೋದಕ್ಕೆ ಮತ್ತೊಮ್ಮೆ ತಮಗೆ ವಂದಿಸ್ತಾ ನನ್ನ ಈ ಆ, ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ ಸರ್. ನಮಸ್ಕಾರ, thank you.